ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಿಶ್ವರೂಪಿಯೇ ಶ್ರೀ ಗುರುವೇ ನರಹರಿಯಾಗಿ ಬಂದಿರುವೆ, ಕಲಿಯಲಿ ನಿಂದು ಕಲಕವ ದೂಡುತ್ತ ಗಾಣಗಾಪುರದೊಳು ನೆಲಸಿರುವೆ. ಹರಿಯವತಾರಿ ಬ್ರಹ್ಮ ಮಹೇಶ್ವರ ತ್ರಿಮೂರ್ತಿಯಾಗಿ ನಿಂದಿರುವೆ. ಭೀಮಾ ತಟಿಯಲ್ಲಿ ಸಂಗಮ ತೀರದಿ ಔದುಂಬರದಲ್ಲಿ ನೀನಿರುವೆ. ನರಸಿಂಹ ಸರಸ್ವತಿ ಯತಿವರ ಗುರುವರ ಸದ್ಗುರು ನೀನೇ ಆಗಿರುವೆ. ಅಷ್ಟರೂಪದಿ ಅಷ್ಟತೀರ್ಥಗಳ ದರುಶನವಾನಿ ತೋರಿರುವೆ. ಕಾಶಿಲಿಂಗವು ಪಾಪ ವಿನಾಶಿನಿ ಇಲ್ಲಿವೆ ಎಂದು ಹೇಳಿರುವೆ. ನಿರ್ಗುಣ ಪಾದಿಕೆಯೊಳಗಡೆ ಇರುವೆ, ಭಕ್ತರು ಕೂಗಲು ಓಗೊಡುವೆ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ 4ನೇ ಭಾಗ ಉತ್ತರಕಾಂಡ ದ್ವಿತೀಯ ಸ್ಕಂದ ಶ್ರೀ ನರಸಿಂಹ ಸರಸ್ವತಿ ಅವತಾರದಲ್ಲಿ ಪೂರ್ವಾಪರ ಪ್ರಸಂಗ ಸಿದ್ಧಮುನಿ ಹಾಗೂ ನಾಮಧಾರಕನ ಪರಸ್ಪರ ಭೇಟಿ ಎಂಬ ಪ್ರಥಮ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಪೂರ್ವದಲ್ಲಿ ದತ್ತಾತ್ರೇಯನು ಅನಸೂಯ ಅತ್ರಿ ಋಷಿಗೆ ಮಗನಾಗಿ ಜನಿಸಿದನು. ಸಾಕ್ಷಾತ್ ಬ್ರಹ್ಮ ವಿಷ್ಣು ರುದ್ರ ಹೀಗೆ ತ್ರಿಮೂರ್ತಿ ಅವತಾರಿಯಾದ ದತ್ತಾತ್ರೇಯನು ಕೇವಲ ಭಕ್ತಿಗಾಗಿ ಒಲಿಯುವವನಾಗಿದ್ದನು. ಲೋಕ ಕಲ್ಯಾಣಕ್ಕಾಗಿ ಅವತರಿಸಿದ ಅವನು ಅವಧೂತನು ದಿಗಂಬರನೂ ಹೌದು. ಅಲ್ಲದೆ ಅವನು ಯಾವುದೇ ಕುಲಗೋತ್ರಗಳ ಜಂಜಡವಿಲ್ಲದವನು. ಶ್ರುತಿಗಳು ಅವನ ಸದ್ಗುಣಗಳನ್ನು ಹೊಗಳುವವು. ವೇದ ಪುರಾಣಗಳು ಆತನ ಅನಂತ ಗುಣರಾಶಿಯನ್ನು ಕೊಂಡಾಡುವಲ್ಲಿ ಅಸಮರ್ಥವಾಗಿರುವವು. ಅಂದ ಮೇಲೆ ಅಲ್ಪ ಚಿತ್ತ ಪ್ರಮಾಣವುಳ್ಳವರು ಆತನ ಸಂಪೂರ್ಣ ಗುಣಗಳನ್ನು ತಿಳಿದು ಅದೆಂತು ಬಣ್ಣಿಸುವರು. ದತ್ತನೆಂದರೆ ತನ್ನನ್ನು ತಾನು ಸಮರ್ಪಿಸಿಕೊಳ್ಳುವುದು ಎಂದರ್ಥ. ಹೀಗಿರಲು ಪೂರ್ವದಲ್ಲಿ ದತ್ತಾತ್ರೇಯನ ಅವತಾರದ ಬಳಿಕ ಭೂಲೋಕದಲ್ಲಿ ಕ್ಷಾಮ ಡಾಮರಗಳು ಇಲ್ಲವಾಗಿ ಭೂಲೋಕದ ಸಕಲ ಚರಾಚರ ಜೀವಿಗಳು ಸುಖ ಶಾಂತಿ ನೆಮ್ಮದಿಯಿಂದ ಬಾಳುವುದನ್ನು ಶ್ರೋತೃಗಳು ಇದೇ ಮಹಾಗ್ರಂಥದ ಆದಿಕಾಂಡದಲ್ಲಿ ಆಲಿಸಿದ್ದೀರಿ. ಇಂತಿರಲು ದತ್ತಾತ್ರೇಯನಿಗೆ ಪೃಥ್ವಿಯ ಮೇಲೆ ಮುಂದೆ ಅನೇಕ ಜನ ಶಿಷ್ಯರಾಗಿ ಅವರುಗಳು ಭಕ್ತಿ ಜ್ಞಾನ ವೈರಾಗ್ಯವನ್ನು ಆಚರಿಸಿ ಕೊನೆಗೆ ಅವನಲ್ಲೇ ಲೀನವಾಗುವರು. ಅಂತಹ ದತ್ತಾತ್ರೇಯನ ಶಿಷ್ಯರಲ್ಲಿ ಪ್ರಮುಖರಾದವರೆಂದರೆ ಕಾರ್ತವೀರ್ಯ, ಅಲರ್ಕ, ಆಯುರಾಜ, ಪರಶುರಾಮ, ಯದುರಾಜ, ಪ್ರಹ್ಲಾದ, ದಲಾದನ ಮುನಿ ಮುಂತಾದವರಾಗಿರುವರು. ಅಷ್ಟೇ ಅಲ್ಲದೆ ದತ್ತಾತ್ರೇಯನು ಭೂಲೋಕದ ಉದ್ಧಾರಕ್ಕಾಗಿ ಯೋಗಿರಾಜ, ಅತ್ರಿವರದ, ದತ್ತಾತ್ರೇಯ, ಕಾಲಾಗ್ನಿಶಮನ, ಯೋಗಿ ಜನ ವಲ್ಲಭ, ಲೀಲಾ ವಿಶ್ವಂಭರ, ಸಿದ್ಧರಾಜ, ಜ್ಞಾನಸಾಗರ, ವಿಶ್ವಂಭರ ಅವಧೂತ, ಮಾಯಾ ಮುಕ್ತಾವಧೂತ, ಮಾಯಾ ಯುಕ್ತಾವಧೂತ, ಆದಿಗುರು, ಶಿವಗುರು ದತ್ತಾತ್ರೇಯ ಶಿವರೂಪ, ದೇವದೇವೇಶ್ವರ, ದಿಗಂಬರ, ಶ್ರೀಕೃಷ್ಣ ಶ್ಯಾಮ ಕಮಲ ನಯನ ಅಂದರೆ ಕಮಲಲೋಚನ ಮುಂತಾದ 16 ಷೋಡಶ ಲೀಲಾವತಾರಗಳನ್ನು ತಾಳಿ ಭೂಮಿಯ ಮೇಲಿರುವ ಸಾಧು ಸಂತರನ್ನು ಉದ್ಧಾರಗೈಯುತ್ತಾನೆ. ಇತ್ತ ಭೂಲೋಕದಲ್ಲಿ ಮುಂದೆ ಕಲಿಯುಗ ಬಂದೊದಗಲು ಶ್ರೀ ಗುರು ದತ್ತಾತ್ರೇಯನೇ ಮಾನವ ದೇಹಿಯಾಗಿ ಹಲವಾರು ಅವತಾರ ತಾಳಿ ಗುರು ಪರಂಪರೆಯ ಮೂಲಕ ಭವಿಗಳಿಗೆ ಭಕ್ತಿ, ಜ್ಞಾನ, ವೈರಾಗ್ಯದ ಅರಿವು ನೀಡುತ್ತಾ ಭಕ್ತ ಜನಕೋಟಿಯನ್ನು ಸನ್ಮಾರ್ಗಕ್ಕೆ ಹಚ್ಚುವನು. ಅಂಥ ದತ್ತಾತ್ರೇಯನ ಕಲಿಯುಗದ ಪ್ರಥಮ ಅವತಾರವೇ ಶ್ರೀಪಾದ ಶ್ರೀವಲ್ಲಭ ಅವತಾರ. ಈ ಅವತಾರದ ಕುರಿತಾಗಿ ಇದೇ ಮಹಾಗ್ರಂಥದ ಹಿಂದಿನ ಭಾಗದಲ್ಲಿ ಆಲಿಸಿದ್ದೀರಿ. ಇನ್ನು ಶ್ರೀ ಗುರು ದತ್ತಾತ್ರೇಯನ ಮುಂದಿನ ಅವತಾರವಾದ ಶ್ರೀ ನರಸಿಂಹ ಸರಸ್ವತಿ ಅವತಾರ. ಈ ಅವತಾರ ಕುರಿತಾಗಿ ಅವರ ಶಿಷ್ಯನಾದ ಸಿದ್ಧಮುನಿಯೋರ್ವನು ತನ್ನ ಶಿಷ್ಯನಾದ ನಾಮಧಾರಕನಿಗೆ ಇದನ್ನು ಶ್ರೀ ಗುರುಚರಿತ್ರೆ ರೂಪದಲ್ಲಿ ಎಳೆ ಎಳೆಯಾಗಿ ಅರುಹುತ್ತಾನೆ. ಅದನ್ನೇ ಮುಂದೆ ನಾಮಧಾರಕನು ವಿಸ್ತರಿಸಿ ಲೋಕಕ್ಕೆ ನೀಡುತ್ತಾನೆ. ಅಂತಹ ಶ್ರೀ ಗುರುಚರಿತ್ರೆಯ ಸಂಕ್ಷಿಪ್ತ ಕಥಾಸಾರವೇ ಇದಾಗಿದೆ. ಹಾಗಾದರೆ ಆ ಸಿದ್ಧಮುನಿ ಯಾರು ಹಾಗೂ ನಾಮಧಾರಕನು ಆತನ ಶಿಷ್ಯ ಹೇಗಾದನು ಎನ್ನುವ ಸಂಗತಿಯ ಕುರಿತು ಇಲ್ಲಿ ಹೇಳುವುದು ಉಚಿತವೆನಿಸುತ್ತದೆ. ಅದು ಎಂತೆಂದರೆ, ಹಿಂದೆ ನರಸಿಂಹ ಸರಸ್ವತಿ ಯತಿಗಳು ಗಾಣಗಾಪುರದಲ್ಲಿ ಇರುತ್ತಿರುವಾಗ ಅವರ ಪರಮ ಶಿಷ್ಯ ಸಾಯಂದೇವ ಸೌಖರೆಗೆ ನಾಗನಾಥನೆಂಬ ಮಗನಿದ್ದನು. ಅವನ ಮಗನೇ ದೇವರಾಯ. ಆ ದೇವರಾಯನ ವಿವಾಹವಾಗಲು ಅವನಿಗೆ ನಾಮಧಾರಕ ಎಂಬ ಮಗನು ಜನಿಸುವನು. ನಾಮಧಾರಕನೇ, ಈ ನಾಮಧಾರಕನಿಗೆ ಸರಸ್ವತಿ ಗಂಗಾಧರ ಎಂತಲೂ ಕರೆಯುವುದುಂಟು. ಈ ನಾಮಧಾರಕನೇ ತನ್ನ ಗುರುವಾದ ಸಿದ್ಧಮುನಿಯ ಆದೇಶದಂತೆ ದತ್ತಾತ್ರೇಯನ ದ್ವಿತೀಯ ಅವತಾರವಾದ ನರಸಿಂಹ ಸರಸ್ವತಿ ಯತಿವರರ ಚರಿತಾಮೃತವನ್ನು ಶ್ರೀ ಗುರುಚರಿತ್ರೆಯಲ್ಲಿ ವಿಸ್ತರಿಸಿದನು. ಅವರ ಕಥೆ ಎಂತೆಂದರೆ, ಒಮ್ಮೆ ನಾಮಧಾರಕನು ಸಂಸಾರದ ಮಾಯಾ ಜಂಜಾಟವನ್ನು ತೊರೆದು ಗುರುದರ್ಶನಕ್ಕಾಗಿ ಗಾಣಗಾಪುರದ ದಾರಿಯನ್ನು ತುಳಿಯ ಹತ್ತಿದನು. ಅವನು ತನ್ನ ಶುದ್ಧಾಂತಃಕರಣದಿಂದ ಗುರುಚರಣಗಳನ್ನು ನೆನೆಯುತ್ತಾ ಹಸಿವು ನೀರಡಿಕೆಯನ್ನು ತೊರೆದು ನಡೆದನು. ಹೀಗೆ ಗುರುವಿಗಾಗಿ ಹಂಬಲಿಸತೊಡಗಿದ ನಾಮಧಾರಕನು, ದಯಾನಿಧಿಯಾದ ಗುರುದೇವ, ನೀನು ಭಕ್ತನಿಗೆ ಸತ್ಯದ ಮಾರ್ಗವನ್ನು ತೋರುವುದಕ್ಕಾಗಿಯೇ ಈ ಕಲಿಯುಗದಲ್ಲಿ ನರಸಿಂಹ ಸರಸ್ವತಿ ಎಂಬ ಹೆಸರಿನಿಂದ ಅವತಾರ ತಾಳಿರುವೆ ಎಂದು, ನೀನು ದಯಾನಿಧಿ ಎಂದು, ಅಲ್ಲದೆ ನೀನೇ ಸಾಕ್ಷಾತ್ ತ್ರೈಮೂರ್ತಿ ಎಂದು ಪುರಾಣಗಳು ಸಾರುತ್ತವೆ. ಹೇ ಗುರುದೇವ, ತಂದೆಯೇ ನೀನೇ, ತಾಯಿಯೂ ನೀನೇ, ಬಂಧುವೂ ನೀನೇ, ಬಳಗವೂ ನೀನೇ, ಹಾಗಾಗಿ ಬೇಗನೆ ಪ್ರಸನ್ನವಾಗುವವನಾಗು ಎಂದು ಪರಿಪರಿಯಾಗಿ ಬೇಡಿಕೊಳ್ಳುವನು. ದಾರಿಯಲ್ಲಿ ಗಿಡ ಮರ ಬಳ್ಳಿಗಳ ಕುರಿತು ನನ್ನ ಗುರುವರನನ್ನು ತೋರಿರೆಂದು ಆಲಾಪಿಸುವನು, ಗುರುವಿಗಾಗಿ ತವಕಿಸುವನು. ಹಾಗೆಯೇ ಮುಂದೆ ಸಾಗಲು ಮಾರ್ಗಾಯಾಸದಿಂದ ಬಳಲಿದವನಾದ ನಾಮಧಾರಕನು ಅಲ್ಲೇ ಇರುವ ವಟವೃಕ್ಷವೊಂದರ ಬುಡಕ್ಕೆ ಬೆನ್ನು ಹಚ್ಚಿ ಕೂಡಲು ಅವನಿಗೆ ನಿದ್ರೆ ಹತ್ತುತ್ತದೆ.
ಆ ನಿದ್ರೆಯಲ್ಲಿ ಅವನು ಕನಸೊಂದು ಕಂಡವನಾಗಿ ಆ ಕನಸಿನಲ್ಲಿ ಒಬ್ಬ ಜಟಾಧಾರಿಯನ್ನು ಕಾಣುವನು. ಆ ದೃಶ್ಯವನ್ನು ಕಂಡು ತಟ್ಟನೆ ಎಚ್ಚರಾದ ನಾಮಧಾರಕನು ಎದುರಿಗೆ ನೋಡಲು ಜಟಾ ಭಸ್ಮಾಂಕಿತನಾದ ಸಿದ್ಧಮುನಿಯೋರ್ವನು. ಈ ಸಿದ್ಧಮುನಿಯು ನರಸಿಂಹ ಸರಸ್ವತಿಗಳ ಗುರುಗಳ ಶಿಷ್ಯ ವೃಂದದಲ್ಲೇ ಅಗ್ರಗಣ್ಯನಾಗಿರುವನು. ಈ ರೀತಿಯಾಗಿ ಜಟಾಭಸ್ಮಾಂಕಿತನಾದ ಸಿದ್ಧಮುನಿಯೋರ್ವನು ಎದುರಿಗೆ ನಿಂತಿರುವುದನ್ನು ಕಂಡು ಅವನ ಪಾದಗಳಿಗೆರಗಿ ತಾವು ಯಾರು, ತಮ್ಮ ಇರುವು ಎಲ್ಲಿ ಮುಂತಾಗಿ ಆ ಜಟಾಧಾರಿಯನ್ನು ಪ್ರಶ್ನಿಸುವನು. ಆಗ ಅವನು, ಅಯ್ಯ, ನಾನೊಬ್ಬ ಯೋಗಿಯು, ಈ ದೇಹಕ್ಕೆ ಸಿದ್ಧಮುನಿ ಸಿದ್ಧ ಸರಸ್ವತಿ ಎಂದೆಲ್ಲ ಕರೆಯಲ್ಪಡುತ್ತದೆ. ನಾನು ಸಮಸ್ತ ಭೂಲೋಕದಲ್ಲೆಲ್ಲ ಸಂಚರಿಸುತ್ತೇನೆ. ನರಸಿಂಹ ಸರಸ್ವತಿ ಯತಿವರರೇ ನನ್ನ ಗುರುವು. ಸದಾ ಕಾಲವು ಗಾಣಗಾಪುರದಲ್ಲಿರುವ ನಿರ್ಗುಣ ಪಾದುಕೆಗಳಲ್ಲಿ ಯಾವಾಗಲೂ ಅವರನ್ನು ಕಾಣುತ್ತೇನೆ ಎನ್ನಲು ಅಷ್ಟರಲ್ಲಿ ನಾಮಧಾರಕನ ಮೈ ಬೆವರುತ್ತದೆ. ಮತ್ತೆ ಮತ್ತೆ ಅವನು ಸಿದ್ಧಮುನಿಯ ಪಾದದ ಮೇಲೆ ಬಿದ್ದು ಉರುಳಾಡುತ್ತಾನೆ. ಅವನನ್ನು ಕುರಿತು, ಗುರುವರ, ತಾವು ವಂಶ ಪರಂಪರಾಗತವಾಗಿ ಅವರ ಶ್ರೀಚರಣವನ್ನು ಸೇವಿಸುತ್ತಾ ಬಂದಿದ್ದೇವೆ. ನಾವು ವಂಶ ಪರಂಪರಾಗತವಾಗಿ ಅವರ ಶ್ರೀಚರಣವನ್ನು ಸೇವಿಸುತ್ತಾ ಬಂದಿದ್ದೇವೆ. ಅಂಥ ಕರುಣಾಸಾಗರನಾದ ಸಾಕ್ಷಾತ್ ದತ್ತಾವತಾರಿ ಶ್ರೀ ನರಸಿಂಹ ಸರಸ್ವತಿ ಚರಿತ್ರಾಮೃತವು ಸಾಧ್ಯಂತವಾಗಿ ಉಣಬಡಿಸಿ ನನ್ನನ್ನು ಕೃತಾರ್ಥನಾಗಿ ಮಾಡಬೇಕು ಎಂದು ಪರಿಪರಿಯಾಗಿ ಸಿದ್ಧಮುನಿಯಲ್ಲಿ ಬೇಡಿಕೊಳ್ಳುತ್ತಾನೆ. ಹೀಗೆ ನಾಮಧಾರಕನ ಭಕ್ತಿಗೆ ಒಲಿದು ಸಂತುಷ್ಟನಾದ ಸಿದ್ಧಮುನಿಯು ತಾನು ಕಂಡುಂಡ ನರಸಿಂಹ ಸರಸ್ವತಿ ಕಥಾಮೃತವಾದ ಶ್ರೀ ಗುರುಚರಿತ ಸಾರವನ್ನು ಸಿದ್ಧಮುನಿಯು ಸಾಧ್ಯಂತವಾಗಿ ತಿಳಿಸಿದಾಗ ಅದನ್ನೇ ಆ ನಾಮಧಾರಕನು ಮುಂದೆ ಭಕ್ತಾದಿಗಳಿಗೂ ತಿಳಿಸುತ್ತಾ ಆ ಭಕ್ತಾದಿಗಳು ಈ ಭಾಗದ ಮುಂದಿನ ಅಧ್ಯಾಯಗಳಲ್ಲಿ ಭಕ್ತಿಯಿಂದ ಆಲಿಸಿ ಎಂದು ಹೇಳಹತ್ತಿದನೋ ಎಂಬಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.